ನಿನ್ನ ಹೆಸರೇನು ಹೇಳ ಇನ್ಮೇಲೆ? ನಿನ್ನ ಹೆಸರು ಚಿನಾಲಿ.
ನೀನ್ ನೋಡ ಚಿನಾಲಿ.
ಚಿನಾಲಿ.
ನೀನ್ ನೋಡಲ್ಲ.
ಏ ಚಿನಾಲಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೋಟೆ. ಈಗ ಕಲ್ಲಾಕ್ತಿದ್ದೀವಿ.
ಹಂಗ ಅಂಡು ತೋರ್ಸ್ಬೇಡ. ನಿನ್ನ ಇಲ್ಲಿ ಮಕ ನೋಡಕ್ ಅಲ್ಲ, ಜನ ನಿನ್ನ ಮಕ ನೋಡಕ್ ಬಂದಿರೋದು, ಅಂಡು ನೋಡಕ್ಕಲ್ಲ. ಯಾಕೆ ಕಡಿತತ?
ಬಿಡ್ಲೆ ಕೆರಿದ ನೋಡು ಬಂದು.
ಅಯ್ಯ, ಬರ್ರಣ ಒಳಬೇಕ ನೀ ಏನೇ ಮಾಡಕ್ಕಾಗಲ್ಲ.
ಸೀದಾ ಗೊತ್ತಲ್ಲ.
ಅಯ್ಯ, ಹಿಂಗ್ ಬಂದ್ ಹಂಗೆ ಹಿಂಗ್ ಕೈ ಅನ್ಕೊಂಡ್ ಹೋದಪ್ಪ. ಕ್ಲೀನಾಗಿ ತೊಳಿಬೇಕು, ಕೈ ಹಾಕು.
ಫಸ್ಟ್ ನೀರು ಹಿಡಿತಾರೆ ಹಿಂಗೆ, ಎಂದಾರ ತೊಳೆದ್ರೆ ಗೊತ್ತಾಗತ್ತೆ.
ಒಬ್ಬ ತೊಳೆಯಕ್ ಬರ್ಲಿಲ್ಲ ನಂಗೆ ಹೇಳ್ತೀಯಲ್ಲ.
ನಮ್ಮ ತಮ್ಮ hori ಲೋಡ್ ಮಾಡಿದ್ದಾನೆ, ಹೊಂಟತೀಗ ದಾವಣಗೆರೆಗೆ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಸಮಾಚಾರ ಅಂದರೆ, ನಮ್ಮ ಮನೆಗೊಬ್ಬನು ವಯಸ್ಸಾಗ್ಲಿಲ್ದ ಮುದ್ಕದಾನೆ, ಅವನಿಗೆ ಸ್ಕೂಲಿಗೆ ಬಿಟ್ಟು ಬರಕ್ಕೆ ಹೊಂಟೀನಿ. ಅಲ್ಲಿ ಇದ್ಕೊಂಡ ನೋಡ್ರಿ ಅವ್ರ ಫ್ರೆಂಡ್ ಮನೆ ಹತ್ರ. ಬೇಗ ಬೇಗ ಬಾರ್ಲೇ ಮುದ್ಯಾ. ಕೇಳಿದ್ಯಾ? ಹಾಂ, ವಿಶೇಷ ಇದು ಹುಡುಗಿಯರ್ ಬಟ್ಟಿದ್ದಂಗೆ ಐತಲ್ಲಿ. ಹ್ಞೂ ನಿಜ, ಹುಡುಗಿಯರ ಬಟ್ಟಿದ್ದಂಗೆ ಐತೆ ನಿಜ ಅದು. ಹ್ಞೂ ಅಕ್ಕೆ ಹೊಡಿನ ಮೇಲೆ ಅದನ್ನ. ಸೊ ಏನಪ್ಪ ಅಂದರೆ ತಿಂಡಿ ಆಯಿತು, ಬರ್ರಿ ತೋಟ ಹೊಡಿಯೋ ಬಾಡಿಗೆ ಅದು ಹೋಗೋಣ. ಸೊ ಗಾಡಿ ಡೀಸೆಲ್ ಗೀಸೆಲ್ ಎಲ್ಲ ಹಾಕಿ ನಿಲ್ಸಿದೆ, ಬರೀ ನೀರು ತುಂಬ್ಕೊಂಡು ಹೋಗೋಣ. ಸೊ ಮುಗಿತೀವ ಹೊಲೊಡೆಯೋದು. ಈಗ ಟೈಮ್ ಬಂದು 3:30, ಬೆಳಗ್ಗೆ 10 ಗಂಟೆಗೆ ಇಳಿಸಿದ ಗಾಡಿನ ನೋಡ್ರಿ. ಇದೇ ಒಂದು 3-4 ಎಕರೆ ಇರ್ಬೋದು ಈ ತೋಟ. ಇಲ್ಲಿಂದ ಸೀದಾ ಮರಗಳು ಕಾಣ್ತದವಲ್ಲ ಅಲ್ಲಿ ತನಕ. 4:45 ಗಂಟೆ ಆಯಿತು ಟೈಮು, 4 ಗಂಟೆ 45 ನಿಮಿಷ. ಬರ್ರಿ ಒಟ್ಟಸ್ ಬಿಡತಿ ಮನೆಗೆ ಹೋಗೋಣ. ಅವರೇ ಹೊಲ್ದಾರ ಬರ್ರಿ. ಡೀಸೆಲ್ಲು ಫುಲ್ ಹಾಕ್ಸಿದ್ದೆ, 3 ಪಾಯಿಂಟ್ ಕಮ್ಮಿ ಆಗೈತಿ ನೋಡ್ರಿ, ಕಾಣ್ತೈತ. ಬರ್ರಿ ಮನೆ. ಸೊ ಬಂದೆ ಇವಾಗ ಮನೆಗೆ. ಬರ್ರಿ, ಮನೆಗೆ ಯಾರಿಲ್ಲ, ನಮ್ಮ ಅಪ್ಪಾಜಿನೂ ಇಲ್ಲ, ನಮ್ಮ ಅಮ್ಮವ್ರು ಯಾರೂ ಇಲ್ಲ. ಬಂದ್ಬಿಟ್ಟೆ ಗಾಡಿ. ಬರ್ರಿ, ಟೈಮ್ ಬಂದು 3:30 4 ಗಂಟೆ ಆಗೈತಿ, ಹೊಟ್ಟೆ ಹಸ್ಬಿಟ್ಟೈತಿ. ಬರ್ರಿ ಮ್ಯಾಗಿ ತಗೊಂಬಂದು ಮ್ಯಾಗಿ ಮಾಡ್ಕೊಂತೀನಿ ನಾನು ಇವತ್ತು. ಸೊ ಇವಾಗ ಮ್ಯಾಗಿ ತಗೊಂಬಂದೆ ನೋಡಿ, ನೀರು ಇಟ್ಟಿನಿ ಹಂಗೆ ಸುಮ್ಮನೆ ಹೆಂಗೆ ಒಂದು ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕು. ಬರ್ರಿ, ಎಲ್ಲ ಮ್ಯಾಗಿ ಮಾಡಿದಾದ್ಮೇಲೆ ತೋರಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೋಟೆ. ಈಗ ಕಲ್ಲಾಕ್ತಿದ್ದೀವಿ. ಬಾಲ ಯಾಕೆ ನಮ್ಮ ಕಲಿಯ, ಏ ಕಲಿ ಕಲಿ.
ಇವಾಗ ನಮ್ಮ ಮೋರಿ ತೊಳಿಬೇಕು, ಇದೊಂದು ಓರಿ ಐತಿ, ಇದಕ್ಕೂ ತೊಳಿಬೇಕು. ತಾ ಕ್ಯಾಮ್ರಾಮ್ಯಾನ್
ಕ್ಯಾಮ್ರಾಮ್ಯಾನು ಮತ್ತೆ ಏನು ಮಾಡಂಗಿಲ್ಲಪ್ಪ. ಹಂಗೆ ಅಂಡು ತೋರಿಸ್ಬೇಡ ನೀನು ಇಲ್ಲಿ ಮಕ ನೋಡಕ್ಕೆ.
ಬಗ್ಗಿದ್ರೆ ಹೆಂಗ್ ಚಿಕ್ಕ ಬಗ್ಗಿದ್ರೆ ಹೆಂಗ್ ಕಾಣೋದು ಮತ್ತೆ?
ಅಲ್ಲ, ಜನ ನಿನ್ನ ಮಕ ನೋಡಕ್ ಬಂದಿರೋದು, ಅಂಡು ನೋಡಕ್ಕಲ್ಲ.
ನಿಮ್ ಬಗ್ಗಿದ್ರೆ ಹೆಂಗ್ ಕಾಣೋದು? ಈಗ ತಡಿ, ಇಷ್ಟೊತ್ತನಕ ಮಾತಾಡೋದು ಹೆಂಗಲ್ಲ, ಈಗ ಮಾತಾಡೋದು.
ಏ, ಏನು ಮಾತಾಡಕ? ಹಾಂ, ಏ, ಮೈ ಮೇಲೆ ಬಿಡ್ತೀಯನ?
ಮೈ ಮೇಲೆ ಬಿಡೋದಲ್ಲೇ, ಅದ್ ನೋಡಿದ್ರೆ 105 ಕಿಲೋಮೀಟರ್ ಓಡೋಕಿಯ. ಮೈ ಮೇಲೆ ಬಿಡೋದು ದೂರದ ಮಾತು. ಹೆಂಗೈತ್ ನೋಡ ಹಂಗೆ ರಾವಣ ಹ?
ಅದಕ್ಕೆ ಫುಲ್ ಪವರ್ ಬಂದತಿ.
ಅದ ನಿನ್ನೆ ನೋಡೋದು ನೋಡೋದು.
ಹ್ಞೂ, ಮತ್ತೆ ಇವನೇ ಯಾವನಪ್ಪ ಅಂತ.
ಕಡೆ ನೀನೊಬ್ಬ
ಯಾಕೆ ಕಡಿತತ?
ಬಿಡ್ಲೆ ಕೆರಿಗ ನೋಡು ಬಂದು.
ಅಯ್ಯ, ಬರ್ರಣ ಒಳಬೇಕ ನೀ, ಏನೇ ಮಾಡೋಕ್ಕಾಗಲ್ಲ.
ಏ ಒಳಗೆ ಬರ್ತ ಸೀದಾ, ಗೊತ್ತಲ್ಲ ಅಟ್ಯಾಕ್ ಹೆಂಗ್ ಮಾಡ್ತಂತ.
ಅಯ್ಯೋ, ಹಿಂಗೆ ಬಂದು ಹಿಂಗೆ ಬಂದಂಗೆ ಹಿಂಗೆ ಕೈ ಅನ್ಕೊಂಡು ಹೋದಪ್ಪ.
ಅಟ್ಯಾಕ್ ಅಟ್ಯಾಕ್ ಹೆಂಗ್ ಮಾಡ್ತಂತ.
ಡೋರ್ ಡೋರ್ ಅಡ್ಡ ಅನ್ಸಿರಿ ಮುಗೀತದ. ಒಳಗೆ ಬಂದ್ರೆ ಎಲ್ಲಿ ಮಠ ಬರ್ತತ? ಅಡುಗೆ ಮನೆ ಮಠ ಬರ್ತದ.
ಗಂಡಸ್ರು ಮನೆ ಒಳಗ್ ಓಡೋಗಲ್ಲ, ಎದ್ರ ಎದ್ರ ನಿಂತ್ಕೊತಾರೆ. ನಂತರ
ಹ್ಞೂ, ಗಚ್ಚನ ಹಿಂಗೆ ಬಂದು ಹಾಕಿನಿ ಒಟ್ಟಿಗೆ.
ಸಾವನ್ನೇ ಗೆದ್ದು ಬಂದಿರೋ ಮಗ ಕಣ ನಾನು.
ಹೌದಾ? ಹ್ಞೂ,
ಹ?
ಹೌದಾ? ಸಾವು
ನೋಡಿದ್ಯಾ? ಲೇ,
ಹಲೇ, ನಾನು ಹೋಗ್ಬಂದಂ ಬಾರ್ಲಿ.
ನಾಲ್ಕು ಸತಿ ಎತ್ತೋಸ್ತಿರೋದು ಹಂಗಲ್ಲ. ಆ? ನಾಲ್ಕು ನಾಲ್ಕು ಸತಿ ಎತ್ತೋಸ್ತಿರೋದು.
ಹ್ಞೂ,
ಅದರದ್ದು ಇದು ಬೇಕಾ, ಗುರುತು ಬೇಕಾ? ಗುರುತಿನ ಚೀಟಿ ಐತ್, ಬಾ ತೋರಿಸ್ತೀನಿ. ಹೆಂಗ್ ಕಾಣ್ತದ ಇಲ್ಲಿ?
ನಾನೇ ಬಂದಿದ್ನಲ್ಲೋ ಅಲ್ಲಿಗೆ ನಾನೀಗ.
ಇಷ್ಟೊಳಕ್ ಹೋಯ್ ಸೀದಾ
ಅಯ್ಯೋ, ಏನು ಸಿಂಹಗಳದ್ದು ಅವರು ಸಿಂಹಗಳದ್ದು ಇದು ಮಾಡ್ತೀವಿ ಬಿಡಪ್ಪ ನೀನು.
ಸ್ವಿಚ್ ಆನ್ ಮಾಡೋದ್ರೊಳಗೆ.
ಹ್ಞೂ,
ಏ ಫಸ್ಟ್ ಮೈಪ್ ಮಡ್ಚೈತೆ ಬಿಟ್ಟದ ನೋಡಲ್, ವಾಲ್ ಬಂದ್ ಮಾಡು.
ಈಗ ಪೈಪ್ ತುದಿ ಅಲ್ಲಿರೋದು ಏನೇನೋ ಮಾಡ್ದ.
ಏ ಕೈಕಳ ಹೆಂಗ್ ಬಿಡ್ತಿ ಫಸ್ಟ್?
ಕ್ಲೀನಾಗಿ ತೊಳಿಬೇಕು. ಕೈ ಹಾಕು.
ಫಸ್ಟ್ ನೀರ್ ಹಿಡಿತಾರೆ ಹಿಂಗೆ, ಎಂದಾರ ತೊಳೆದ್ರೆ ಗೊತ್ತಾಗತ್ತೆ.
ಒಬ್ಬ ತೊಳೆಯಕ್ಕೆ ಬರಲಿಲ್ಲ ನಂಗೆ ಹೇಳ್ತೀಯಲ್ಲ. ಹ್ಞೂ,
ಏ ಬಿಡಲಿ, ನಮ್ ಕೊರೆ ಹಿಡಿಬೇಡ.
ಇಂಥ ವೇಸ್ಟ್ ಸಲಿ ತೊಳೆದಿಲ್ಲ.
ಇಲ್ಲ.
ಎಷ್ಟು ಸಲಿ ತೊಳೆದಿಲ್ಲೋ ಇಂಥದ ಎತ್ತ.
ಏನ ಎತ್ತೊಳ್ದಿಯ?
ಏ ಹಿಡ್ಕೊಳ್ಳಲ್ಲಿ.
ಹ್ಞೂ, ಅವಾಗಿದ್ದು ನಮ್ಮ ಮನೆಗ ಕೇಳ್ಬೇಕಲ್ಲ ಹೋಗಿ.
ಉಂಡಿಯಾ ಇದೇನಾ?
ಹ್ಞೂ, ಇಲ್ಲ, ಉಂಡಿಲ್ಲ.
ಏ, ಅದ್ ಹಿಂಗೆ ಇಲ್ಲಿ ಹಿಂಗೆ ಬಾ, ಹತ್ರ ಬಾ ಸಾಕು. ಹ? ಹಿಂಗೆ ಕ್ಯಾಮ್ರಾ ಫ್ಲಿಪ್ ಮಾಡ್ತಾನೆ, ಮುಗ್ದ ನಡ್ಕೊಂಡು ನಿಂತ್ಕೊ ಸಾಕು. ಜಾಸ್ತಿ ಬೇಡ. ಮಗ ತೋರಿಸಿ ಮಾತಾಡಲ್ಲ ಹಿಂಗೆ, ಹಿಂಗ್ ಉಲ್ಟಾ ತೋರ್ಸ್ಬೇಕು ಅವಾಗ. ನಿನ್ ರಿಯಾಕ್ಷನ್ ನೋಡ್ತಾರ ಅವಾಗ ಅವರು.
ನನ್ನ ಮಕ ನೋಡಿ ಯಾರು ಬೀಳ್ತಾರಪ್ಪ?
ಹಿಂಗ್ ಇಡೀ, ನೀನ್ ಬೀಳೋದೇನ್ ಬೇಡ, ಅದ್ ಬೀಳ್ಸತಿ. ಅದ್ರ ಇದ್ರಿ ಬಂದ್ರೆ ಹಿಂಗ್ ಉಲ್ಟಾ ಹಿಡ್ಕ ಸಾಕು. ನಿನ್ ಮುಸ್ಲಿ ನೋಡಿಕಳಲೆ.
ಅಯ್ಯ, ನನ್ನ ಮುಷ್ಟಿ ಚೆನ್ನಾಗಾಯ್ತು.
ಹಾ? ಏನ? ಯಾಕೆ? ಯಾಕೆ ಮೌನವಾಗ ಬಿಟ್ಟಲ್ಲ?
ಯಾರ ದುಡ್ಡು ಹಾಕಿ ನೋಡಪ್ಪ. ಏನೋ ಯಾರ ದುಡ್ಡು ಹಾಕ್ತಾರಲ್ಲೋ ಬರೇ ನಿನಗೆ ದಿನ.
ಇದು.
ದಿನ ಇದು ಬರ್ತತಲ್ಲ, ದಿನ ಒಂದು 15,000.
ಇದನ್ನ ಆಡ್ತಾನಲ್ಲ ನಾನು, ಇದನ್ನ ಬೆಟ್ಟಿಂಗ್ ಬೆಟ್ಟಿಂಗ್ ಆಡಿಸ್ತಾನ ಅದಕ್ಕೆ.
ಕಬಡ್ಡಿದು, ಪ್ರೋ ಕಬಡ್ಡಿ.
ಸ್ವಾಮಿ, ಹಾಂ ಹಾಂ, ನಿಯತ್ತ ದುಡಿತೇವಿ. ಬೆಳಗ್ಗಿನ ಸಾಯಂಕಾಲ ತನಕ ಹೊಲ್ ಟ್ಯಾಕ್ರಿ ಹೊಡಿತೇವಿ. ಹೊಲ್ದಾರ ದುಡ್ಡು ಹಾಕ್ತಾರೆ ಮನ್ಸಿಗೆ ಬಂದಾಗ. ಯಾರು ಪುಣ್ಯಾತ್ಮ ಹಾಕಿರಂಗೆ ಗೊತ್ತಿಲ್ಲ.
ಕರೆಕ್ಟಾಗಿ ಹಾಕ್ಯಾರ ಒಂದೂವರೆ.
ಯಾರೋ ಫಸ್ಟ್ ಫೋನ್ ಮಾಡಿ, ಅಣ್ಣ ನಿನಗೆ ಒಂದು ದೊಡ್ಡ ನಮಸ್ಕಾರ ಅನ್ಬೇಕು. ಮಕ ತೋರ್ಸಲ್ಲ ನಿಂದ ಸ್ವಲ್ಪ. ಮೋಟ್ರ್ ಆಫ್ ಮಾಡಿ ಹೋಗು ಅದನ್ನ.
ನಮ್ಮ ಮಕ ತೋರ್ಸಕ?
ಮೋಟ್ರ್.
ಇದೆ ನನ್ನ ಮಕ.
ಬೇಡ ಬೇಡ, ಅಲ್ಲಿ ಮಾಡ್ಬೇಡ. ಇಲ್ಲ, ಆಫ್ ಮಾಡು ಅಲ್ಲಿ ಆಫ್ ಮಾಡ್ಲಿ ಮೋಟ್ರ.
ಹಂಗೆ.
ಹಾಯ್, ಎಲ್ಲ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ಆಗೋ. ಇವಾಗ ಏನಪ್ಪ ಕೆಲಸ ಅಂದರೆ, ಒಂದು ರೋಟೋವೇಟರ್ ಹೊಡೆಯೋದು ಬಾಡಿಗೆ ಐತಿ. ಬರ್ರಿ, ತಿಂಡಿ ಗಿಂಡಿ ತಿಂದು ಹೋಗೋಣ. ಏನು ಮಾಡಿದ್ವಿ ನಾವು ಅಮ್ಮನ್ನ ಕೇಳಬೇಕು. ನೀವು ಊಟಕ್ಕೇನು?
ಚಪಾತಿ.
ಹಾಂ?
ಚಪಾತಿ.
ಚಪಾತಿ. ಬೇಗ ಬೇಗ ಹಾಕೊಡು ಮತ್ತೆ. ಹ್ಞೂ ಹ್ಞೂ ರೀ, ತಿಂಡಿ ಗಿಂಡಿ ತಿನ್ನೋಣ. ಇವಾಗ ಟೈಮ್ ಬಂದು 8:45. ಪಾಂಡಲಿ ಹೋದ್ನಾ? ಶಿವ ಶಿಷ್ಯ ಸ್ಕೂಲಿಗೆ ಹೋಗ್ಬಿಟ್ಟ ಇವತ್ತು. ಬರ್ರಿ, ತಿಂಡಿ ಗಿಂಡಿ ತಿಂದು ಸಿಗುವ. ಜಲ್ದಿ.
ಕೊಟ್ಟೆ.
ಜಲ್ದಿ.
ಅಯ್ಯೋ ಶಿಶು ಭಗವಂತ.
ಏ ಶಿಶು ಭಗವಂತ ಅಂದ್ರೆ ಏನು? ಪಲ್ಯ ಮಾಡಿಲ್ಲ? ಹ್ಞೂ, ತಿನ್ನಲ್ಲ ನಂಗಾರ.
ತಿಂದಿದ್ರು ಹೋಗ್ತಾವ ಅನ್ನ ಸರ್.
ಹಾಂ.
ಹ್ಞೂ, ಏನು ಹೇಳೋದು?
ಹಂಗೆ ತಿನ್ನಲ್ಲದ್ರೆ ಹೋಗಿ ಅಷ್ಟೇ, ಒಂದೇ ಮಾತು. ಏನು ಹ್ಞೂ ಅಂದ್ರೆ ಮತ್ತೆ ಕೇಳಲ್ಲ ನೋಡಿ ನಾನು. ಹ್ಞೂ.
ಕೇಳಿದ್ರು ಅಷ್ಟೇ, ಕೇಳಿದ್ರು ಅಷ್ಟೇ.
ಅಮ್ಮಿ ನಾನು ಇರ್ತಾರೆ.
ಕುತ್ರೆ ಇಲ್ಲಿ ನಾವೆಲ್ಲ ಓಡಾಡೋದು.
ಹೈ.
ಚೇರ್ ತಗೊಂಬರ್ಲಿ.
ತಾ, ದುಡ್ಡು ಕೊಡು. ನೀನು ಜಾಸ್ತಿ ಮಾತಾಡ್ಬೇಡ, ಹೋಟ್ಲ ತಿಂದೋಕ ನಾನು. ಕೊಡು.
ಎಲ್ಲಿಂದ ಕೊಡೋಣ?
ಕೊಡು.
ನಾನೇ ನಿನ್ನ ಸಂಬಳ ದುಡಿತೇನೆ.
<laughs> ಸಂಬಳ ದುಡಿತಾನೆ. ಹಾಂ, ಹೇಳು, ಸಂಬಳ ಅದೇ ಅಂತ ಹೇಳು, ಸಂಬಳ ದುಡಿತಾನೆ ಅಂತಲ್ಲ. ಹಾಂ, ಹ್ಞೂ.
ಸಂಬಳ ದುಡಿತಾ ಇಲ್ಲ.
ಸಂಬಳ ಅದೇ ಅಂತ ಹೇಳು. ಸಂಬಳ ಹಿಡ್ಕೊಂಡಿರ. ಹಾಂ, ಸಂಬಳ ಹಿಡ್ಕೊಂಡಿರಿ ನೀವು ನನ್ನ. ಹಾಂ, ನಮ್ಮ ನಮ್ಮ ಮನೆಗೆ ಸಂಬಳ ನಾನು ನಮ್ಮ ಮನೆಗೆ ಸಂಬಳ ಹಿಡ್ಕಂದ್ರೆ ಗೈಸ್.
ನನ್ನೇ ಸಂಬಳ ಇಟ್ಕೊಂಡಿದ್ದೀನಿ.
ಅಲ್ಲ, ಚಾರ್ಜರ್. ಅಯ್ಯಯ್ಯೋ, ಅದು ನೋಡು, ಕೇಬಲ್ ಕಟ್ಟಾರ ಮತ್ತೆ. ಸಂಬಳ ಹಿಡ್ಕೊಂಡು ನೋಡ್ರಿ ಎಂತೆಂತ ಮಾತಾಡ್ತಾರಂತ. ಹಾಂ.
ಮಾತಾಡ್ತಾರೆ ಅಂದೆ.
ಬರ್ರಿ, ನಾನು ತಾರಮಿ.
ಇಟ್ಟು ನಾನಲ್ಲ
ಕೊಡು, ಕೈಯಾಗ ಕೊಡಬೇಕು.
ಅದೆಲ್ಲ.
ಚಪಾತಿ, ಈರುಳ್ಳಿ, ಕೊಬ್ಬರಿ ಚಟ್ನಿ, ಚಟ್ನಿ ಚಟ್ನಿ. ಬರ್ರಿ, ತಿಂದು ಸಿಗುವ. ಇವಾಗ ತಿಂಡಿ ಗಿಂಡಿ ಎಲ್ಲ ತಿಂದೆ. ಬರ್ರಿ, ರೋಟ್ರಿ ಬೋಲ್ಟ್ ಹಾಕಿ ತಗೊಂಡು. ಇವತ್ತು ನಮ್ಮ ಸಣ್ಣ ಗಾಡಿಗೆ ಹೊಸ ರೋಟ್ರಿ ಹಾಕ್ತಾಯಿದ್ದೀನಿ. ಬರ್ರಿ, ಹೆಂಗಾಕತಿ ಅಂತ ನೋಡೋಣ. ಇದೆಲ್ಲ ಐತೆ ನೋಡ್ರಿ ನಮ್ದು ಹೊಸ ರೋಟ್ರಿ. ಇದನ್ನ ಹಾಕು. ನಮ್ಮದು ಇದು ಸಣ್ಣ ರೋಟ್ರಿ ಆಯಿಲ್ ಸೀಲು ಮತ್ತೆ ಪ್ರಾಬ್ಲಮ್ ಬರ್ತೈತಿ. ಅಷ್ಟು ಆಯಿಲು ಹೋಗ್ಬಿಟ್ಟೈತೆ ಹೊರಗೆ. ಅದಕ್ಕೆ ಇದೇ ರೋಟ್ರಿ ಸ್ವಲ್ಪ ಇನ್ನು ಬೋಲೋ ನಕ್ಕ ತುಮಾರ ಹೇ. ನಾ ಹಾಡಾಡಕ್ ಬರಲ್ಲ ಸುಮ್ಮನೆ ಹಂಗೆ. ಜಿಗಮ್ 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 ತತ್ತರಂ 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 ತತ್ತರಂ. ಜಜ್ಜಿಗೊಂದು ನಮಸ್ಕಾರ. ಕೈ ಮುಗಿದ್ದು ಏರು, ಇದು ನಮ್ಮ ದುಡಿಯುವ ತೇರು. ಹೊಡಿ ಶೆಲ್ಪು. ಬರ್ರಿ, ದಾಶಾರ ಬಿಚ್ಚಿ ರೋಟ್ರಿ ಹಾಕಿ ಸಿಗುವ. ಇವಾಗ ಏನಪ್ಪ ಅಂದರೆ ರೋಟ್ರಿ ಗಿಟ್ರಿ ಹಾಕೊಂಡು ಡೋರೆಲ್ಲ ಬಿಚ್ಚಿದ್ವಿ. ನಮ್ಮ ಅಪ್ಪಾಜಿ ಅದೊಂಚೂರು ನಟ್ ಟೈಟ್ ಮಾಡ್ತೈತಿ. ನಾನು ನೀರು ಗೀರು ತುಂಬ್ಕೊಂಡು ಟೌಲ್ ಗೀಲ್ ತಗೊಂಬಂದೆ. ಇದೊಂದು ಇಲ್ಲಿ ಹಂಗೆ ಒಂದು ಶಾಕಿಂಗ್ ನ್ಯೂಸ್ ತೋರಿಸ್ತೀನಿ ನೋಡ್ರಿ. ನನಗಿದು ಶಾಕೆ, ತುಂಬ ಜನಕ್ಕೆ ಶಾಕ್ ಆಗತ್ತೆಲ್ಲ ಗೊತ್ತಿಲ್ಲ. ಕರೆಂಟ್ ಬಿಲ್ ನೋಡ್ರಿ ಇದು
4,000.
4226 ರೂಪಾಯಿ ಅಲ್ಲ, 4216 ರೂಪಾಯಿ.
216 ರೂಪಾಯಿ.
ಎಷ್ಟು ತಿಂಗಳಿದ್ದು? ತಿಂಗಳಲ್ಲಿ ಅಂತ ಗೊತ್ತಾಗತ್ತೆ.
ಇಲ್ಲಿ 2 ತಿಂಗಳು ಬಿಲ್ ಬರ್ತದೆ.
ಬಿಲ್ ಡೇಟ್ 5ನೇ ತಿಂಗಳು ಅಲ್ಲ, 8ನೇ ತಿಂಗಳು, ಒಂದೇ ತಿಂಗಳಿಗ
ಇಲ್ಲಿ ಐತೆ ನೋಡಿ. ಇದು 9ನೇ ತಿಂಗಳು. ಒಂದು ತಿಂಗಳು ಇಲ್ಲಿ 9ಕ್ಕೆ ಲಾಸ್ಟ್ ಡೇಟ್ ಇವಾಗ.
ಇಲ್ಲ, ಮೇ ಇಲ್ಲದೆ ಒಂದೇ ತಿಂಗಳು.
ತಿಂಗಳಿಗೆ.
ತಿಂಗಳಿಗೆ 4000 ರೂಪಾಯಿ ಬರ್ತದ
ಯಪ್ಪ ತಾಳಪ್ಪ.
ಕರೆಂಟ್ ಬಿಲ್ಲು. ಶಪ್ಪ, 4000 ರೂಪಾಯಿ ಕರೆಂಟ್ ಬಿಲ್ಲು. ಗಾಂಡ್ ಗಾಬ್ರಿನೇ ಅದೇ ನಾನು ನೋಡಿ. Problem of iPhone users. So ಬಂದೆ ಇವಾಗ ಮನೆಗೆ. ಚೆನ್ನಾಗಾಗ್ಲಿಲ್ಲ ಅಲ್ಲಿ ಹೊಡ್ಯಾಕೆ, ಒಂದು ಫುಲ್ಲು ರೋಟ್ರಿಗೆಲ್ಲ ಕಟ್ಕೊಂತಿತ್ತು. 1.25 ಗಂಟೆ ಹೊಡೆದು ಬಂದೆ. ಇವತ್ತು ದಾವಣಗೆರೆ ವಿನೋಬನಗರ ಗಣಪತಿ ಹೋಗೈತಂತೆ, ಅದಕ್ಕೆ ರಾಣೆಬೆನ್ನೂರ್ಕ ರಾಜ ಇವೆಲ್ಲ ಬರ್ತದವು. ನಮ್ಮ ಚಿರತೆನ ಹೊಂಟತಿ. ಬರ್ರಿ, ನಮ್ಮ ಬರೋಷ್ಟೊತ್ತಿಗೆಲ್ಲ ನಮ್ಮ ತಮ್ಮ ಓರಿ ಲೋಡ್ ಮಾಡಿದ್ದಾನೆ, ಹೊಂಟತಿಗ ದಾವಣಗೆರೆಗೆ. ನಾವೇನು ಹೋಗಲ್ಲ, ನಮ್ಮ ಅಣ್ಣವ್ರು ಹೋಗೋದಾರೆ. ಬರ್ರಿ, ಯಾರ ನಮ್ಮ ಓರಿ ನೋಡಿರೋ ಕಮೆಂಟ್ ಮಾಡಿಬಿಟ್ರಿ ವಿಡಿಯೋದಾಗೆ. ಬರ್ರಿ ಹೋಗೋಣ ಸೀದಾ. ಸೊ ಇವಾಗ ಏನಪ್ಪ ಅಂದರೆ ಬರ್ರಿ, ನಮ್ಮ ಗಣೇಶ ಹೋಗೈತಿ. ಎಲ್ಲರೂ ನಾನು, ನಮ್ಮ ಬ್ಲ್ಯಾಕ್ ಟೈಗರ್, ನಮ್ಮ ಫುಲ್ಲು ವೈಟ್ ನೋಡಪ್ಪ, ಅವೆಲ್ಲ ವೈಟ್ ಅಂಡ್ ವೈಟ್ ಹಾಕೊಂಡಿವಿ.
ನಮ್ ನೋಡಿ, ಈ ಕಡೆ ತೋರ್ಸ. ನಾವು ಕಾಣ್ಬೇಕು.
ಬರ್ರಿ ಹೋಗೋಣ. ಆಲ್ರೆಡಿ ಅಲ್ಲೇ ಡ್ರಮ್ ಸೆಟ್ ಮತ್ತೆ ಚೆಂಡರ್ ಎಲ್ಲ ಬಂದಾರೆ. ಬರ್ರಿ ಹೋಗೋಣ. ಬೂಮ್,
ಬಂದ ಬೆಳಗ್ಗಿನ ಬಂದವ.
ಎಲ್ಲ ಬೆಳಗ್ಗೆನೆ ಬಂದಾರೆ. ನಾವೇ ಫುಲ್ಲು ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ತರ ಇಲ್ಲಿ ಮನೆ ಕೂತ್ಕೊಂಡಿವಿ, ಲೇಜಿ ಬಾಯ್ಸ್.
ಲೇಜಿ ಬಾಯ್ಸ್ ನಾವು. ಹೌದು, ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳಿ.
ಬರ್ರಿ ಹೋಗ, ಸೀದಾ ಹೋಗೋಣ. ಹಂಗೆ ಬೂಮ್ ಬೂಮ್ ಅಂತ ಡಿಚಿಕ್ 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 ಅಂತ ಕೊನೆಯದೆ.
ಅನ್ಎಂಪ್ಲಾಯ್ಮೆಂಟ್
ಕರೆಕ್ಟಾಗಿ ಹೇಳಲೆ.
ಅನ್ಎಂಪ್ಲಾಯ್ಮೆಂಟ್ ಅಂತೀಯ.
ಅಲ್ಲ, ಕುಡ್ದು ಕುಡ್ದು
ಕುಡಿಯೋದಷ್ಟೇ.
ಕುಡಿಯೋದಷ್ಟೇ ಗಾಯ್ಸ್.
ಡ್ಯಾನ್ಸ್.
ಡ್ಯಾನ್ಸ್ ಅಷ್ಟೇ.
ತಪ್ಪು ತಪ್ಪು ತಿಳ್ಕೊಂತಾರೆ, ಬೇಡ.
ಡ್ರಿಂಕ್ ಅಂಡ್ ಡ್ಯಾನ್ಸ್ ಅಲ್ಲ, ಬರೀ ಡ್ಯಾನ್ಸ್.
ಸೊ ಇವಾಗ ಏನಪ್ಪ ಅಂದ್ರೆ ಪಲಾವ್ ತಿಂತಾ ಇದೀವಿ. ಫುಲ್ ಗಂಟ್ಲಿ ಸಿಕ್ಕಂತೈತಿ. ಏ ಶಿಶು ಅಣ್ಣ, ಏ ಎಷ್ಟು ಬಾಯ್ ಮಾಡ್ತೀರಿ? ಉಣ್ಣಕ್ಕಾರ ಬಿಡ್ರಿ. ಪಕಡ್ಬೇ ಯಾಕೆ? ನಿನ್ನ ಹೆಸರೇನು ಹೇಳ ಇನ್ಮೇಲೆ? ನಿನ್ನ ಹೆಸರು ಚಿನಾಲಿ.
ನೀನ್ ನೋಡ ಚಿನಾಲಿಗೆ.
ಚಿನಾಲಿ.
ನೀನ್ ನೋಡಲ್ಲ.
ಏ ಚಿನಾಲಿ.
ನೀನು ಚಿನಾಲಿಗೆ.
ವಿಘ್ನೇಶ್ವರ ಮಹಾರಾಜ್ ಕಿ, ವಿಘ್ನೇಶ್ವರ ಮಹಾರಾಜ್ ಕಿ, ವಿಘ್ನೇಶ್ವರ ಮಹಾರಾಜ್ ಕಿ. ಏಯ್ ಮಿಸ್ you Bappa.
ಸೊ ಇವಾಗ ರಾತ್ರಿ ಹೋಗಿ ಬೆಳಗ್ಗೆ ಆಗೈತಿ. ಗಣಪತಿ ಎಲ್ಲ ಕಳಿಸ್ ಬಂದ್ವಿ. ರಾತ್ರಿ ಒಂದು 12:30 1 ಗಂಟೆಗಿತ್ತು, ಬಂದು ಮಕ್ಕಂದ್ವಿ. ಅದಕ್ಕೆ ವ್ಲಾಗ್ ಎಂಡ್ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.